Hi friends, welcome to my blog. ನನ್ನ ಇವತ್ತಿನ ಬ್ಲಾಗ್ ಏನಂದರೆ ಇದು 26ನೇ ತಾರೀಕು ನಿನ್ನೆದು. ಯಾಕಂದರೆ ನಮ್ಮ ಯಜಮಾನ್ರ ಬರ್ಡೇ ಇತ್ತು ಅಂತ ಏನಾದರೂ ಸರ್ಪ್ರೈಸಾಗಿ ಮಾಡೋಣ ಅಂದ್ಬಿಟ್ಟು ನಾನೇ ಕೇಕ್ ಏನಾದರೂ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಅಂದರೆ ಬರ್ಡೇಗೆ ನಾನು ಫಸ್ಟ್ ಟೈಮ್ ಕೇಕ್ ಮಾಡಿರೋದು. ನಾರ್ಮಲಾಗಿ ಕೇಕ್ ಮಾಡ್ತಿದ್ದೆ, ಬಟ್ ಸರ್ಪ್ರೈಸಾಗಿ ಏನಾದರೂ ಮಾಡೋಣ ಅಂದರೆ ನಮ್ಮ ಯಜಮಾನ್ರಿಗೆ ಫುಲ್ ಆ ಥರ ಈ ಥರ ಸರ್ಪ್ರೈಸೆಲ್ಲ ಕೊಡೋದು, ಕೇಕ್ ಎಲ್ಲ ತಂದು ಕಟ್ ಮಾಡಿಸೋದೆಲ್ಲ ಇಷ್ಟ ಆಗಲ್ಲ. ಅದಕ್ಕೆ ಮನೇಲೇ ಮಾಡೋಣ ಅಂತ ಕೇಕೆಲ್ಲ ರೆಡಿ ಮಾಡಿದೆ. ಅದಕ್ಕೇ ಕ್ರೀಮೆಲ್ಲ ಮಾಡಿಕೊಂಡೆ, ಫುಲ್ ಡೆಕೋರೇಷನ್ ಎಲ್ಲ ಮಾಡೋಣ ಅಂತ. ಹಾಗೆಯೇ ಸ್ವಲ್ಪ ಕಸ್ಟರ್ಡ್ ಪೌಡ್ರ್ ತಂದಿದ್ದೆ, ಫ್ರೂಟ್ಸ್ ತಂದಿದ್ದೆ, ಫ್ರೂಟ್ ಕಸ್ಟರ್ಡ್ ಮಾಡೋಣ ಅಂತ ಅದನ್ನು ಮಾಡೋಣ ಅಂತ ಅಂದ್ಕೊಂಡು ರೆಡಿ ಮಾಡ್ಕೊತಾ ಇದ್ದೆ. ಹಣ್ಣೆಲ್ಲ ನೀಟಾಗಿ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ. ಈಸಿ ಅಂತ ಅನ್ನಿಸ್ತು ನನಗೆ. ಮನೇಲಿ ಮಾಡಿದ್ರೇ ಅವರು ಸ್ವಲ್ಪ ಹೋಗ್ಲಿ ಬಿಡು ಅಂತ ಕಟ್ಟೆಲ್ಲ ಮಾಡೋದಿಲ್ಲ ಅಂತಂದರೆ ಹೊರಗಡೆ ತಂದು ಮಾಡ್ತೀನಿ ಆ ಥರ ಎಲ್ಲ ಅಂದರೆ ಇಷ್ಟ ಆಗಲ್ಲ ಅವ್ರಿಗೆ. ಆದರೆ ನನಗೆ ಆ ಥರ ಎಲ್ಲ ಮಾಡ್ಕೊಳ್ಳೋಕೆ ಇಷ್ಟ. ಅಂದರೆ ಸರ್ಪ್ರೈಸಾಗಿ ಗಿಫ್ಟ್ ಕೊಡೋದಾಗ್ಬೋದು, ಅಂದರೆ ಸೆಲೆಬ್ರೇಷನ್ ಆಗ್ಬೋದು, ಅದೆಲ್ಲ ನನಗಿಷ್ಟ ಆಗುತ್ತೆ. ಆದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರನೇ ಅವ್ರು ಒಪ್ಪೋದಿಲ್ಲ ಅಂತ ಮನೆಯಲ್ಲೇ ಟ್ರೈ ಮಾಡೋಣ ಅಂತ ಮಾಡಿದ್ದೆ. ಕೇಕ್ ಅಂತೂ ತುಂಬ ಚೆನ್ನಾಗಿತ್ತು. ನನಗೆ ಫುಲ್ ಸ್ಟಾರ್ಟಿಂಗಲ್ಲಿ ಅಂದರೆ ಫಸ್ಟ್ ಟೈಮ್ ಮನೇಲಿ ಮಾಡ್ತಿದ್ದೀನಲ್ವ, ಅಂದರೆ ಬರ್ತಡೇಗೆ ಮಾಡ್ತಿದ್ದೀನಲ್ವ ಅಂತ ಹೇಗೆ ಬರುತ್ತೆ ಏನೋ ಅಂತ ಅನ್ನಿಸ್ತಾಯಿತ್ತು. ಬಟ್ ಆದರೆ ಚೆನ್ನಾಗಿ ಬಂದಿತ್ತು. ಫುಲ್ ಇಲ್ಲಿ ನೋಡಿದಾಗ ಸ್ವಲ್ಪ ಸೀದ್ತಿರೋ ಥರ ಅನ್ನಿಸ್ತಾಯಿತ್ತು. ಆದರೆ ಆಮೇಲೆ ಅದೆಲ್ಲ ಪ್ರೆಸ್ ಮಾಡಿ ನೋಡಿದೆ, ಸ್ವಲ್ಪ ಟೇಸ್ಟ್ ನೋಡಿದೆ, ಆವಾಗ ಚೆನ್ನಾಗೇ ಬಂದಿತ್ತು. ನೋಡೋದಕ್ಕೆ ಮಾತ್ರ ಈ ಥರ ಇತ್ತು ಅಷ್ಟೇ. ಹಾಗೆಯೇ ಸ್ವಲ್ಪ ಡೆಕೋರೇಟ್ ಎಲ್ಲ ಮಾಡಿದ್ದೆ. ಡ್ರೈ ಫ್ರೂಟ್ಸ್ ಇತ್ತಲ್ಲ, ಡ್ರೈ ಫ್ರೂಟ್ಸಲ್ಲೇ ಮಾಡಿದ್ದೆ. ಕ್ರೀಮೆಲ್ಲ ನಾನೇ ಕೊಕೊ ಪೌಡರ್ ಎಲ್ಲ ತಂದಿದ್ದೆನಲ್ಲ, ಅದರಲ್ಲೇ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈ ಥರ ಮಾಡಿದ್ದೆ. ಅದೆಲ್ಲ ಕೇಕೆಲ್ಲ ಮಾಡೋಷ್ಟರಲ್ಲಿ ಹಾಲೆಲ್ಲ ಫುಲ್ ಆರಿತ್ತು. ಅದಕ್ಕೇ ಫ್ರೂಟ್ಸೆಲ್ಲ ಹಾಕಿ ಫ್ರೂಟ್ ಕಸ್ಟರ್ಡ್ ಕೂಡ ಆಯಿತು. ಲಾಸ್ಟಲ್ಲಿ ಫೈನಲಾಗಿ ಅದಕ್ಕೆ ಸ್ವಲ್ಪ ಜೇನುತುಪ್ಪ ಹಾಕೋಣ, ಆವಾಗ ಚೆನ್ನಾಗಿರುತ್ತೆ ಸ್ವಲ್ಪ ಸ್ವೀಟಾಗಿ ಅಂತ ಅಂದ್ಬಿಟ್ಟು ಜೇನುತುಪ್ಪ ಎಲ್ಲ ಹಾಕಿ ಫ್ರೂಟ್ ಕಸ್ಟರ್ಡ್ ಕೂಡ ರೆಡಿ ಆಯಿತು. ಆಮೇಲೆ ಕೇಕೆಲ್ಲ ಡೆಕೋರೇಟ್ ಮಾಡಿದ್ನಲ್ಲ, ಅದನ್ನು ಸ್ವಲ್ಪ ಸ್ವಲ್ಪ 12 ಗಂಟೆಗೆ ಸರ್ಪ್ರೈಸ್ ಕೊಟ್ಟು ಕೇಕ್ ಕಟ್ ಮಾಡಿಸೋಣ ಅಂದ್ಬಿಟ್ಟು ಬೇಗ ಎದ್ದು 11 ಮಲಗಿರಲಿಲ್ಲ, ಮೊಬೈಲ್ ನೋಡ್ಕೊಂಡು ಕೂತಿದ್ದೆ. ಅವ್ರು ಮಲಗಿಬಿಟ್ಟಿದ್ರು. ಅದಕ್ಕೇ ಬೇಗ ಎದ್ದು ಎಲ್ಲ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಈ ಥರ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ. ನಮ್ಮ ಅತ್ತೆ ಮಾವ ಕೂಡ ಇರಲಿಲ್ಲ, ಅವ್ರು ಊರಿಗೆ ಹೋಗಿದ್ರು. ಅದಕ್ಕೆ ನಾವು ಇಬ್ಬರೇ ಅಲ್ವಾ ಅಂದ್ಬಿಟ್ಟು ನಾವು ಈ ಥರ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಡೆಕೋರೇಟ್ ಮಾಡಿ ಬೆಳಗ್ಗೆ ಎದ್ದು ಯಜಮಾನ್ರು ಪೂಜೆ ಎಲ್ಲ ಮುಗಿಸಿದ್ರು. ಹಾಗೆಯೇ ಅವ್ರಿಗಿಷ್ಟ ಆದ್ದನ್ನೇ ನಾಷ್ಟ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಾಡೋಣ ಅಂತ ಕೇಳಿದೆ. ಚಿಕನ್ ತೊಗೊಬರ್ತೀನಿ ಅಂತ ಚಿಕನ್ ತಂದಿದ್ದರು. ಅದಕ್ಕೇ ಸರಿ ಆಯಿತು, ಬರ್ತಡೇ ಅಂದಮೇಲೆ ಅವ್ರಿಗಿಷ್ಟ ಆದದ್ದನ್ನು ತಾನೇ ಮಾಡಬೇಕು ಅಂತಂದ್ಬಿಟ್ಟು ಚಿಕನ್ನೇ ತೊಗೊಬನ್ನಿ ಅಂದ್ಬಿಟ್ಟು ಚಿಕನ್ ಫ್ರೈ ಹಾಗೆ ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅಂದರೆ ಬೇಗನೆ ಮಾಡಿಬಿಡೋಣ, ತಿಂಡಿಗೆ ಮಾಡಿದ್ರೆ ಮಧ್ಯಾಹ್ನನೂ ತಿಂತಾರೆ ಅಂತ ಅಂದ್ಬಿಟ್ಟು ಬೇಗನೆ ಮಾಡೋಣ ಅಂತ ಅಂದ್ಕೊಂಡು ಬೇಗನೆ ಮಾಡಿದೆ. ಇಲ್ಲ ಅಂತಂದರೆ ಒನ್ ಟೈಮ್ ತಿಂತಾರೆ, ಆಮೇಲೆ ಮತ್ತೆ ತಿನ್ನೋದಿಲ್ಲ, ಡ್ಯೂಟಿ ಗ್ಯೂಟಿ ಅಂದ್ಕೊಂಡು ಹೊರ್ಟೋಗ್ತಾರೆ ಅಂತ ಅಂದ್ಬಿಟ್ಟು ಬೇಗನೆ ತರಿಸಿ ಬೇಗನೆ ಮಾಡಿದ್ದೆ. ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು, ತುಂಬ ಇಷ್ಟಪಟ್ಟು ತಿಂದರು. ನನಗೂ ತುಂಬ ಖುಷಿ ಆಯಿತು. ಅಂದರೆ ಒಂದೊಂದು ಸ್ವಲ್ಪ ರುಚಿ ಆ ಥರ ಎಲ್ಲ ಹೆಚ್ಚು ಕಮ್ಮಿ ಆಗ್ತಾಯಿತ್ತು ಒಂದೊಂದು ಟೈಮಲ್ಲಿ ಮಾಡಿದಾಗ ನನಗೆ, ಯಾಕಂದರೆ ನಾನ್ ವೆಜ್ ನಾನು ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ, ಅದಕ್ಕೋಸ್ಕರ. ಇವಾಗ ಮಾಡಿದ್ದು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಅವರು ತುಂಬ ಇಷ್ಟಪಟ್ಟು ತಿಂದರು. ಅಷ್ಟೊತ್ತಿಗೆ ನಮ್ಮ ಮಾವರೆಲ್ಲ ಊರಿಂದ ಬಂದಿದ್ದರು, ಅವರು ಕೂಡ ಎಲ್ಲರೂ ತಿಂದರು, ಚೆನ್ನಾಗಿತ್ತು ಅಂತ ಹೇಳಿದ್ರು. ನನಗೂ ಖುಷಿ ಆಯಿತು. ಹಾಗೆಯೇ ಏನಾದರೂ ಸರ್ಪ್ರೈಸಾಗಿ ಏನಾದರೂ ಕೊಡೋಣ ಅಂತ ಅಂದ್ಕೊಂಡೆ ಗಿಫ್ಟು, ಆದರೆ ಕೊಡೋದಕ್ಕಾಗಿಲ್ಲ, ಬೇಜಾರಾಯಿತು ನನಗೆ. ನೆಕ್ಸ್ಟ್ ಟೈಮ್ ಏನಾದರೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೇಕ್ ಕಟ್ ಮಾಡಿದ್ದು ಅವ್ರಿಗಿಷ್ಟ ಆಯಿತು, ಅದು ನನಗೆ ತುಂಬ ಖುಷಿ ಆಯಿತು. ನೋಡೋಣ, ನೆಕ್ಸ್ಟ್ ಟೈಮು ಗ್ರ್ಯಾಂಡಾಗಿ ಏನಾದರೂ ಮಾಡೋಣ, ಏನಾದರೂ ಸರ್ಪ್ರೈಸ್ ಕೊಡೋಣ ನೆಕ್ಸ್ಟ್ ಇಯರು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವರ್ಷ ಆದರೂ ಕೊಡಲೇಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ವರ್ಷ ಗಿಫ್ಟ್ ಕೊಟ್ಟೇ ಕೊಡ್ತೀನಿ. ಹಾಗೆಯೇ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. Subscribe to my, thank you all. Subscribe ಮಾಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.